ಸರ್, ರಾಮನ್ ಮಾತಾಡಿಸ್ತೀವಿ, ಹೋಗ್ಲಾ ಸರ್?
ಸರಿ, ಬೇಗ ಮಾತಾಡಿಕೊಂಡು, ಜಾಸ್ತಿ ಜೋರಾಗಿ ಮಾತಾಡೋ ಹಾಗಿಲ್ಲ, ಬೇಗ ಮಾತಾಡ್ಸ್ಕೊಂಡು ಬೇಗ ಬರಬೇಕು. ಹೋಗಿ ಜಗನ್ನಾಥ್, ಕರ್ಕೊಂಡು ಹೋಗಿ ಇವ್ರಿಗೆ.
ಇಲ್ಲಿ ಒಳಗಡೆ ಹೋಗಿ ಬನ್ನಿ. ಹೋಗ್ತಾರೆ ಬಿಡಿ ಸರ್. ಇಲ್ಲೇ ಒಳಗಡೆ ಹೋಗಿ, ಈ ಕಡೆ ಹೋಗಿ.
ಅಲ್ಲ, ಇನ್ನೆಷ್ಟು ದುಡ್ಡು ಇಟ್ಕೊಂಡಿರಬೇಕು? ಯಾವಾಗಿಂದಲೂ ಹೀಗೆ ಮಾಡ್ತಾ ಇದ್ದಾನಂತೆ. ಇವ್ರ ಹತ್ರ ಇರೋ ದುಡ್ಡೆಲ್ಲ ಹಿಂಗೆ ಬಡವ್ರ ಹತ್ರ ಹಿಂಗೆ ಕಿತ್ಕೊಂಡು ತಿಂದಿರೋ ಅಂಥ ದುಡ್ಡು ಜಗನ್ನಾಥ್. ಅದಕ್ಕೇ ಇವರು ಏನು ದುಡ್ಡು ಕಟ್ತಾರೆ ಅದನ್ನೆಲ್ಲನ ಎಲ್ಲ ವೃದ್ಧಾಶ್ರಮಕ್ಕೋ ಅನಾಥಾಶ್ರಮಕ್ಕೋ ಎಲ್ಲಿಗಾದ್ರೂ ಕೊಟ್ಬಿಡೋಣ, ಕಟ್ಟಿಸ್ಕೊಳ್ಳೋಣ. ಇವ್ರು ಈ ರೀತಿ ಮಾಡ್ತಾ ಇರೋದ್ರಿಂದನ ನೀವು ದುಡ್ದಿರೋ ದುಡ್ಡಲ್ಲ ಇದು ಅಂತ ಹೇಳಿ ಕಟ್ಟಲಿ. ಈ ರೀತಿ ಎಲ್ಲನ ಅವರು ಬಂದು ನಮ್ಮ ಹತ್ರನೇ ಕೇಳ್ತಾ ಇದ್ದಾರೆ ಅಂತಂದರೆ ಇವ್ರಿಗೆ ಎಷ್ಟು ಧೈರ್ಯ ಇರಬೇಡ. ಅದಕ್ಕೆ ಇಂಥವ್ರಿಗೆಲ್ಲನ ಸರಿಯಾಗಿ ಮಾಡಿ ತೋರಿಸ್ಬೇಕು.
ಹೌದು ಸರ್, ತುಂಬ ದಿನಗಳಿಂದ ಲಂಚ ತ ನಾನು ವಿಚಾರಿಸ್ದೆ, ಕೆಲ ಕೆಲವ್ರನ್ನೆಲ್ಲ ನಾನು ವಿಚಾರಿಸ್ದೆ. ಅಲ್ಲಿ ಅಲ್ಲಿ ಆಫೀಸ್ ಹತ್ರ ಎಲ್ಲ ಕೂತ್ಕೊಂಡಿದ್ರು. ತುಂಬ ದಿನದಿಂದಲೂ ಈ ರೀತಿ ಲಂಚ ತಿಂತಾ ಇದ್ದಾನೆ ಸರ್ ಇವನು. ಭಾಳ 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 ದುಡ್ಡು ಕೇಳ್ತಾ ಇದ್ದಾನೆ. ಬಡವರು ಅಂತ ಅನ್ನಲ್ಲ, ಯಾರೇ ಆಗಲಿ ಸುಮ್ಮನೆ ಕೇಳ್ತಾ ಇರೋದೇ ದುಡ್ಡು. ಐದು ಸಾವಿರ ಆಗತ್ತೆ, ಇಪ್ಪತ್ತು ಸಾವಿರ ಅಂತ ತಗೊಂಡು ಕೆಲಸ ಮಾಡಿಕೊಟ್ಟಿರೋದು. ಹ್ಞೂ ಪುಕ್ಸಾಟೆ ಅಂತೂ ಯಾರಿಗೂ ಕರೆಕ್ಟಾಗಿ ಅದು ಏನು ಗೌರ್ಮೆಂಟ್ ಫೀಸ್ ಅದು ಏನೈತೆ ಅದನ್ನಂತೂ ತೊಗೊಂಡವ್ನು ಯಾವತ್ತೂ ಕೆಲಸ ಮಾಡಿಕೊಟ್ಟಿಲ್ಲ ಸರ್ ಅಂತ ಹೇಳಿ ಎಲ್ಲರೂ ಹಂಗೆ ಹೇಳ್ತಾಯಿದ್ರು. ಹ್ಞೂ ಅದೆಲ್ಲ ಲಂಚ ತಗೊಂಡಿರೋ ದುಡ್ಡೇ ಸರ್.
ಆ ದುಡ್ಡು ಅನಾಥಾಶ್ರಮಕ್ಕೋ ವೃದ್ಧಾಶ್ರಮಕ್ಕೋ ಕೊಟ್ಬಿಟ್ರೆ ಒಳ್ಳೇದಾಗುತ್ತೆ. ಅದಕ್ಕೆ ಈ ರೀತಿ ನಾನು ಡಿಸೈಡ್ ಮಾಡಿದೆ. ಅವ್ರು ಇಷ್ಟೊಂದು ನಾನು ದುಡ್ಡು ಕೊಡ್ತೀನಿ ಮಾಡಿಕೊಡಿ ಸರ್, ನಾನು ಐದಾರು ಲಕ್ಷ ಆದರೂ ಪರವಾಗಿಲ್ಲ ಕಟ್ತೀನಿ, ಹಂಗೆ ಹಿಂಗೆ ಅಂತ ಹೇಳಿ ಅವ್ರು ಮಾತಾಡ್ತಿದ್ರಲ್ಲ, ಅದಕ್ಕೆ ನನಗೆ ತುಂಬ ಕೋಪ ಬಂತು. ಹ್ಞೂ ಇವ್ರ ಹತ್ರ ದುಡ್ಡು ಇರೋದಕ್ಕೆ ಇವ್ರು ಇಷ್ಟೊಂದು ಆಡ್ತಾ ಇರೋದು. ಭಾಳ ಲಂಚ ಕಿತ್ಕೊಬಿಟ್ಟಿದ್ದಾನೆ, ಬಡವ್ರು ಅನ್ನಲ್ಲ ಏನಿಲ್ಲ, ಎಲ್ಲರ ಹತ್ರ ಲಂಚ ಕಿತ್ಕೊಂಡು ಮಾಡ್ಕೊಂಡಿರೋ ದುಡ್ಡಿದು. ಅದಕ್ಕೆ ಇಂಥವ್ರಿಗೆಲ್ಲ ನಾನು ಅದನ್ನು ಕಿತ್ಕೊಂಡು ಸರಿಯಾಗಿ ಮಾಡಿ ತೋರಿಸ್ಬೇಕಲ್ಲ. ಆಗೋದಿಲ್ಲ ಅಂತಂದ್ರೂ ಅವರು ಯಾವ ರೀತಿ ಬಲವಂತ ಮಾಡ್ತಾ ಇದ್ದಾರೆ, ನಮ್ಗೆ ಎಷ್ಟು ಧೈರ್ಯ ಇರಬೇಡ ಅವ್ರಿಗೆ.
ಹೌದು ಸರ್. ಹ್ಞೂ ಅವರು ಯಶು ಅನ್ನೋರಿಗೆ ಫೋನ್ ಮಾಡಬೇಕಾಗಿತ್ತು. ಅವರು ಹೇಳ್ತಾ ಇದ್ರು ಪಾಪ, ತುಂಬ ದಿನಗಳಿಂದ ಈ ರೀತಿ ಮಾಡಿದ್ದಾರೆ ಸರ್ ಅವರು. ತುಂಬ ಅವರು ಭಾಳ ಲಂಚ ಕಿತ್ಕೊಂಡಿದ್ದಾರೆ, ಮಸ್ತ್ ದುಡ್ಡು ಮಾಡ್ಕೊಂಡಿದ್ದಾರೆ ಸರ್ ಇದರಲ್ಲಿ ಅಂತ ಹೇಳಿ ಹೇಳಿದರು. ಹ್ಞೂ ಅಲ್ಲ, ಕೆಲಸ ಮಾಡ್ಬೇಕು ಸರ್, ನಿಯತ ಕೆಲಸ ಮಾಡ್ಬೇಕು. ಅದ್ಬಿಟ್ಟು ಈ ರೀತಿ ಮಾಡಿದರೆ ಅಲ್ಲ, ನಮಗೆ ಈ ರೀತಿ ಹೇಳ್ತಾ ಇದ್ದಾರೆಲ್ಲ ಇವರು. ಇವ್ರ ಕೆಲಸನೂ ಸ್ವಲ್ಪ ವಿಚಾರಣೆ ಮಾಡಬೇಕು ಸರ್, ಇವ್ರು ಯಾವ ಕೆಲಸದಾಗಿದ್ದಾರೆ ಎಲ್ಲಾನ.
ಅವ್ರನ್ನ ಅಬ್ಸರ್ವ್ ಮಾಡ್ತಾಯಿರಿ ಸ್ವಲ್ಪ. ನಾನು ಹೊರಗಡೆ ಹೋಗಿ ಯಶೋ ಹತ್ರ ಫೋನಲ್ಲಿ ಮಾತಾಡ್ಕೊಬರ್ತೀನಿ, ಹೋಗಿ.
ಸರಿ ಸರ್, ಆಯಿತು.
ದುಡ್ಡು ಹೆಚ್ಚಾಗಿದ್ದಾವೆ, ಅದಕ್ಕೆ ಎಷ್ಟು ಬೇಕಾದರೂ ದುಡ್ಡು ಕೊಡ್ತೀನಿ ಸರ್ ಅಂತ ಹೇಳ್ತಾ ಇರೋದು. ಇದನ್ನು ಏನಾದರೂ ಒಂದು ಮಾಡಲೇಬೇಕು. ಬಡವ್ರ ಹತ್ರ ತಿಂದಿರೋಂಥ ದುಡ್ಡು, ಬಡವ್ರ ಹತ್ರ ಕಟ್ಟಿಸ್ಕೊಂಡಿರೋಂಥ ದುಡ್ಡು ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ಬೇಕು ಇವಾಗ.
ರಾಮು, ನನಗೆ ನಿನ್ನ ಇಂಥ ಪರಿಸ್ಥಿತಿಲಿ ನೋಡೋಕ್ಕಾಗ್ತಾ ಇಲ್ಲ ರಾಮು, ಇಂಥ ಪರಿಸ್ಥಿತಿಲಿ ನೋಡೋಕ್ಕಾಗ್ತಾ ಇಲ್ಲ.
ಇದಕ್ಕೆಲ್ಲ ಕಾರಣ ಆ ಯಶು. ಆ ಯಶು ನನ್ನ ಮಗನೇ ಎಲ್ಲ ಕರ್ಕೊಂಬಂದು ಈ ರೀತಿ ಮಾಡಿಸಿದ್ದು. ಆ ಯಶುನೇ ಇದಕ್ಕೆಲ್ಲ ಕಾರಣ. ಯಶುನೇ ನನ್ನ ಕೆಲಸದಿಂದ ತೆಗ್ಸಿದ್ದು.
ಆಯಿತು, ನನಗೆ ಯಾವನ್ ಮಾಡಿಸಿದ್ದಾನೆ ಅಂತೇಳಿ ಎಲ್ಲ ಗೊತ್ತಾಯಿತು. ಅವನ ಕಣ್ಣೆದುರಿಗೆ ಮತ್ತೆ ನೀನು ಅದೇ ಕೆಲಸಕ್ಕೆ ಸೇರ್ಕೋಬೇಕು, ಕೆಲಸ ಮಾಡ್ಬೇಕು. ಆಗ ಮಾಡ್ತೀನಿ. ನಾನು ಸರ್ ಹತ್ರ, ಪೊಲೀಸವ್ರ ಹತ್ರ ಮಾತಾಡಿದ್ದೀನಿ. ಸ್ವಲ್ಪ ಅಮೌಂಟ್ ಕಟ್ಬಿಟ್ಟು ನಾನು ಹೆಂಗೆ ನಿನ್ನ ಮತ್ತೆ ಆ ಕೆಲಸಕ್ಕೆ ಸೇರ್ಸೆ ಸೇರಿಸ್ತೀನಿ, ನೀನು ಹೆದರ್ಕೋಬೇಡ ರಾಮು. ನಾನು ನಿನ್ನ ಇಲ್ಲಿಂದ ಬಿಡಿಸ್ಕೊಂಡು ಹೋಗೇ ಹೋಗ್ತೀನಿ. ಬೇಲ್ ತೊಗೊಂಬರ್ತೀನಿ, ನೀನು ಬಿಡಿಸ್ಕೊಂಡು ಹೋಗ್ತೀನಿ. ಬಿಡಿಸ್ಕೊಂಡು ಹೋಗಿ ನೀನು ಮತ್ತೆ ಅದೇ ಕೆಲಸಕ್ಕೆ ನಾನು ಮ್ಯಾನೇಜರ್ ಹತ್ರ ಮಾತಾಡಿ ಸೇರ್ಸೇ ಸೇರಿಸ್ತೀನಿ. ನೀನೇನು ಹೆದರ್ಕೋಬೇಡ ರಾಮು. ಹ್ಞೂ, ಹೆದರ್ಕೋಬೇಡ ನೀನು, ಆರಾಮಾಗಿರು, ಟೆನ್ಷನ್ ಇಟ್ಕೋಬೇಡ. ನನಗೆ ನೋಡೋಕ್ಕಾಗ್ತಾ ಇಲ್ಲ ನಿನ್ನ.
ಏನು ಮಾಡೋದು, ಮನೆಯಾಳ ನಾವು ನೋಡಿ ಚೆನ್ನಾಗಿರೋದು ನೋಡಿ ನಮ್ಮನ್ನು ನೋಡಿ ಸಹಿಸ್ಕೊಳಕ್ಕಾಗಿಲ್ಲ ಅವನಿಗೆ. ಹ್ಞೂ ಅವನು ನಮ್ಮ ಕೈಲೇನು ಮಾಡೋಕ್ಕಾಗ್ಲಿಲ್ವಲ್ಲ. ಅವ್ರು ನಿನ್ನೆ ಮೊನ್ನೆ ದುಡಿಯೋಕೆ ನಿಂತ್ಕೊಂಡವ್ರು ನಮಗಿನ್ನ ಚಿಕ್ಕವರು ಈ ರೀತಿ ಮಾಡ್ಕೊಬಿಟ್ರಲ್ಲ, ಎಲ್ಲ ಚೆನ್ನಾಗಿ ಸೈಟ್ ಗೀಟೆಲ್ಲ ಮಾರ್ಕೊಂಡು ಕಾರ್ ತಗೊಳ್ಳೋ ಅಂತ ಪ್ಲಾನ್ ಮಾಡ್ಕೊಂಡಿದಾರಲ್ಲ, ಮಸ್ತಾಗಿ ಒಡವೆ ಮಾಡಿಸ್ಕೊಂಡ್ರು, ಎಲ್ಲ ಪ್ರತಿಯೊಂದು ಎಲ್ಲ ಮಾಡ್ಕೊಂಡಿದಾರಲ್ಲ ಅಂತ ಹೊಟ್ಟೆ ಉರಿ ಆ ನನ್ನ ಮಗನಿಗೆ. ಅದಕ್ಕೆ ಹೊಟ್ಟೆ ಉರಿಗೋಸ್ಕರ ಈ ರೀತಿ ಮಾಡಿದಾನೆ. ಹಾಳಾಗಿ ಹೋಗ್ತಾರೆ ಸುಮ್ಮನೆ, ನಿನ್ನ ಕಣ್ಣೆದ್ರಿಗೇನೆ ಅನುಭವಿಸ್ತಾರೆ, ನಿನ್ನ ಕಣ್ಣೆ ಎದುರಿಗೇನೆ ಅನುಭವಿಸ್ತಾರೆ ನೋಡ್ಮಂತಿ. ಹ್ಞೂ ಏನೊಂದಿದ್ರು ಅನ್ಮಂತಿ ಅಡಿ ನೋಡ್ಮಂತ ಅವ್ರಿಗೆ ಅಂಥ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿ.
ಇದಕ್ಕೆಲ್ಲ ಮೇನ್ ಕಾರಣನೇ ಅವನು. ಎಲ್ಲಿ ಕಾತ್ಕೊಂಡಿದ್ನೋ ಏನೋ. ಹ್ಞೂ ಆ ಅಜ್ಜ ಯಾರೋ ಒಬ್ಬ ಬಂದಿದ್ದ, ನಾನು ಇನ್ನೇನು ಕೊಡ್ತಾರಲ್ಲ ಬಿಡು ಅಂತೇಳಿ ಒಂದು ಹದಿನೈದು ಸಾವಿರ ಎಕ್ಸ್ಟ್ರಾ ಕೇಳಿದ್ದೆ. ಹದಿನೈದು ಸಾವಿರ ಎಕ್ಸ್ಟ್ರಾ ಕೇಳಿದ್ದಕ್ಕೆ ಅದನ್ನು ಎಲ್ಲ ಪೊಲೀಸ್ನವ್ರಿಗೆ ಹೇಳ್ಬಿಟ್ಟು ಆ ಅಜ್ಜನ ಹತ್ರ ಕೇಳಿಕೊಂಡು ಇವ್ರನ್ನ ಕರ್ಕೊಂಬಂದು ರೆಡ್ ಹ್ಯಾಂಡ ಸಿಗೆ ಬೀಳಿಸ್ತಾ ಲೇಪು. ಅದು ಎಲ್ಲಿ ನೋಡ್ಕೊಂಡಿದ್ನೋ, ಅದು ಹೆಂಗೆ ಮಾಡಿದ್ನೋ ಏನೋ, ಹಿಂಗೆಲ್ಲ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಇಷ್ಟು ದಿವಸ ಈ ಒಂದು ವರ್ಷ ಎರಡು ವರ್ಷ ಎರಡು ವರ್ಷದ ಮೇಲಿಂದ ನಾನು ಈ ಕೆಲಸ ಮಾಡ್ತಾ ಇದ್ದೀನಲ್ಲ, ನಾನು ಇಲ್ಲೋಡು ಯಾವತ್ತೂ ಈ ರೀತಿ ಸಿಕ್ಕಕ್ಕೆ ಗೊತ್ತು ಅವ್ರು ಬರ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ಬಿಟ್ರೆ ನಾನು ಹೆಂಗೆ ಬೇಕಾದ್ರೂ ನಾನು ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ದೆ. ಯಾರಿಗೂ ಗೊತ್ತಾಗ್ದಂಗೆ ಅವರು ಇವ್ರಿಗೂ ಹೇಳಿ ಏನೋ ಒಂದು ಬಂದಿರೋರ್ಗೇನೋ ಎದುರಿಸ್ಬಿಟ್ಟು ಆ ರೀತಿ ಏನೋ ಮಾಡ್ತಿದ್ದೆ. ಆದರೆ ಈ ನನ್ನ ಮಗ ನಾವು ನಾವು ತಗೊಳ್ಳೋ ವಿಷಯ ಇವನಿಗೆ ಗೊತ್ತಲ್ಲ, ಲಂಚ ತಗೊಳ್ಳೋಂಥ ವಿಷಯ. ಅದಕ್ಕೆ ಏನೇನೋ ಒಂದು ಮಾಡಿ ಕಿತಾಪತಿ ಮಾಡಿಬಿಟ್ಟ ನಮ್ಮ ಮನೆ ಹಾಳ. ಥೂ, ನಮ್ಮ ಮನೆ ಹಾಳು ಮಾಡೋಕ್ಕಂತ ಹೇಳಿ ಮನೆ ಹಾಳು ನನ್ನ ಮಗ. ಹ್ಞೂ ಬಂದವ್ ನಮ್ಮ ಮನೆ ಹಾಳು ಮಾಡೋಕ್ಕೆ. ಹಾಳಾಗಿ ಹೋಗ್ತಾನೆ ಅವನು, ನನ್ನ ಕಣ್ಣೆದುರಿಗೆ ಹಾಳಾಗಿ ಹೋಗ್ತಾನೆ.
ತಲೆ ಕೆಡಿಸ್ಕೊಬೇಡ ನೀನೇನು. ಹ್ಞೂ ನಾನು ಇವ್ರಿಗೆ ಹೇಳಿದ್ದೀನಿ, ಇವ್ರಿಗೂ ಸ್ವಲ್ಪ ಲಂಚ ಕೊಟ್ಬಿಟ್ರೆ ಇವ್ರು ಏನೋ ಮಾಡ್ತಾರೆ, ಎಲ್ಲ ಕಡೆ ಇರ್ತಾರೆ. ಏನೇನು ಯಾರೇನು ನಿಯತ್ತಾಗೇನು ಯಾರೇನು ಇವಾಗೇನು ಕೆಲಸ ಮಾಡೋ ಅಂಥವ್ರು ಯಾರೂ ಇಲ್ಲ. ಹ್ಞೂ ಯಾರೋ ನೂರಕ್ಕೆ ಒಂದು ಇಪ್ಪತ್ತು ಪರ್ಸೆಂಟ ಇಲ್ಲ, ಬೇಡ ಹತ್ತು ಪರ್ಸೆಂಟ್ ಅಷ್ಟೇ ನಿಯತ್ತ ಕೆಲಸ ಮಾಡೋದು. ಹ್ಞೂ ಎಲ್ಲ ಕಡೆಗೂ ಲಂಚ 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 ಅನ್ನೋದು ಎಲ್ಲ ಕಡೆಗೂ ಈ ಭ್ರಷ್ಟಾಚಾರ ಅನ್ನೋದು ನಡೀತಾ ಐತಿ. ಇಲ್ಲಿ ನೋಡಿ, ಇಲ್ಲಿ ಯಾರೇ ನಿಯತ್ತ ಕೆಲಸ ಮಾಡಿ ನೀನು ತಲೆ ಕೆಡಿಸ್ಕೊಬೇಡ. ಇವರು ಇವಾಗ ಇದನ್ನೇ ಮಾಡ್ತಾ ಇರೋದು. ಅದಕ್ಕೆ ನಾನು ನೀನು ಹೊರಗೆ ಬಂದರೆ ಸಾಕು, ಮತ್ತು ನಿಮ್ಮನ್ನು ಕೆಲ್ಸಕ್ಕೆ ಸೇರ ಸೇರ್ಸೋ ಅಂಥದ್ದು ಮಾಡ್ತಾಯಿದ್ದೀನಿ. ಇವ್ರಿಗೆ ಹೇಳಿದ್ದೀನಿ, ಇವ್ರ ಹತ್ರ ಮಾತಾಡಿದ್ದೀನಿ. ಫಸ್ಟ್ ಮ್ಯಾನೇಜರ್ ಹತ್ರನೂ ಹೋಗ್ತೀವಿ ಈಗ. ಇವು ಇವ್ರ ಹತ್ರ ಮಾತಾಡ್ಕೊಂಡು ಆಮೇಲೆ ನೆಕ್ಸ್ಟು ಮ್ಯಾನೇಜರ್ ಹತ್ರ ಹೋಗಿ ಅವ್ರ ಹತ್ರನೂ ಮಾತಾಡ್ಕೊಂಡು ಅಲ್ಲೂ ಅವ್ರಿಗೂ ಸ್ವಲ್ಪ ಕೈ ಹಾಕಿ ಅವ್ರಿಗೂ ಒಂದಿಟ್ಟು ಲಂಚ ಗಿಂಚ ಕೊಟ್ಟರೆ ನಿನ್ನ ಅದೇ ಕೆಲಸಕ್ಕೆ ಯಶ ಎದುರಿಗೆ ಸೇರಿಸ್ಲಿಲ್ಲ ಅಂದ್ರೆ ನೋಡು ಅವನಿಗೂ ಅದೇ ಹೇಳ್ತೀನಿ. ಹ್ಞೂ ನನ್ನ ಮಗನ ಎದುರಿಗೆ ನೀನು ಮತ್ತೆ ಕೆಲ್ಸಕ್ಕೆ ಸೇರ್ಕೊಂಬಿಲ್ಲ, ಭೂಮಿ ಮಾ ಹೇಳ್ಕೊಟ್ಟಿರೋದು ಅವಳು. ಹ್ಞೂ ಇವನಿಗೆಲ್ಲನ ಅವಳು ಹೇಳ್ಕೊಟ್ಟವಳೆ, ಅವನೆಲ್ಲ ಇದನ್ನೆಲ್ಲ ಮಾಡ್ತಾ ಇದ್ದಾನೆ. ಹ್ಞೂ ಅವಳು ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದರೆ ಮೂರು ಮೂವತ್ತೊಂದು ಅಂತಾಳೆ ಅಂತವಳು ಅವಳು. ಅದೇ ಮತ್ತೆ ಏನು ಕೈಯಾಗ ದುಡ್ಡು ಐತೆ ಬಿಡ್ರಪ್ಪ, ಏನು ಹೆದ್ರಿಕೆ ಬೇಡ್ರಿ. ಹ್ಞೂ ಅದಕ್ಕೆ ಮತ್ತೆ ದುಡ್ಡು ಇಕ್ಕೊಂಡ್ರೆ ನೋಡಿ ಇಂಥ ಸಮಯ ಸಂದರ್ಭದಾಗೆ ಬೇಕಾಗೋದು ದುಡ್ಡು ಅಂಬೋದು. ಹಾಂ ಹಿಂಗೆ ದುಡ್ಡು ಇಕ್ಕೋಬೇಕು ಅಂಬೋದು ಇದಕ್ಕೆ ಮತ್ತೆ ನೋಡಿ ದುಡ್ಡು ಇಡ್ಕೆ ಮತ್ತೇನೋ ಇವತ್ತು ಸರ್ ಬಂದಂಗೆ ಖರ್ಚು ಮಾಡ್ಬೋದು. ಹ್ಞೂ ನೋಡಿ ಇವಾಗ ಹೆಂಗೆ ದುಡ್ಡು ಇರೋದಕ್ಕೆ ನಿಮ್ಮನ್ನು ಬಿಡಿಸ್ಕೊಬರ್ಬೋದು, ಕೆಲ್ಸಕ್ಕೆ ಸೇರಿಸ್ಬೋದು. ಹಿಂಗೆ ಅಂತ ಹೇಳೋಕ್ಕಾಗಲ್ಲ, ಕೆಲಸದಾಗಿದ್ದ ಇಂಥವೆಲ್ಲ ತೊಂದರೆ ತಾಪತ್ರಗಳು ಬಂದೇ ಬರ್ತವೆ, ಎಲ್ಲ ನಾನು ನಿಭಾಯಿಸ್ಕೊಂಡು ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ಯಾವುದಾದ್ರೂ ಒಂದು ಬತ್ತಿರುತ್ತೆ ಹೋಗ್ತಿರುತ್ತೆ ಜನ ಹಂಗೆ. ಮತ್ತೆ ಯಾರನ್ನ ಮುಂದುವರಿತಾರೆ ಅಂದ್ರೆ ಸಹಿಸ್ಕೆ ಮಲ್ಕಣಪ್ಪ, ಬೇಕಾದ್ರೆ ಕೆಟ್ಟೋಗ್ಲಿ ನೋಡ್ತೀವಿ ಅಂತಾರೆ. ಅದ್ರ ಮುಂದುವರೆದ್ರೆ ಸಹಿಸ್ಕೆ ನೀವು ಚೆನ್ನಾಗೇ ಇದ್ರಲ್ಲ ಅದಕ್ಕೆ. ಹ್ಞೂ ಅವ್ರ ಕಣ್ಣೆದ್ರಿಗೆ ಇದ್ದಿದ್ಕು ಅದಕ್ಕೂ ಸಹಿಸ್ಕೊಂಬಕ್ಕಾಗಲಿಲ್ಲ. ಹ್ಞೂ ನಮ್ಮ ರಂಜಿ ಅರ್ಧ ಹಚ್ಚಿಕ್ತಾಳೆ ಅವಳು, ಒಳ್ಳೆಯಾಳಲ್ಲ ಅವಳು. ಎಲ್ಲರಿಗೂ ಅವ್ರ ಕಣ್ಣೆದ್ರಿಗೆ ಸರಿಯಾಗಿ ಮಾಡಿ ತೋರಿಸ್ತೀನಿ ನೋಡಿ. ನನಗಿನ್ನೂ ಆಡ್ಕಮರ್ ಇದ್ದಷ್ಟು ನಾನು ಬೆಳೀತಾ ಇರ್ತೀನಿ, ನೊಂದು ಕಮರ್ ಇದ್ದಷ್ಟು ನಾನು ನೋಡಿ ಉರ್ಕೊಳ್ಳೋರು ಇದ್ದಷ್ಟು ನಾನು ಬೆಳಿತೀನಿ ಅನ್ನೋ ಅಂತ ನನಗೆ ಮನಸ್ಸೈತೆ, ಹ್ಞೂ ಕಾನ್ಫಿಡೆನ್ಸ್ ಐತೆ ರಾಮು. ನಾನು ನಿನ್ನ ಬಿಡಿಸ್ಕೊಂಡು ಹೋಗಿ ಹೋಗ್ತೀನಿ, ಆ ಕೆಲ್ಸಕ್ಕೆ ಮತ್ತೆ ಸೇರಿಸೇ ಸೇರಿಸ್ತೀನಿ. ಅದೆಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ, ನಾನು ಎಲ್ಲರ ಹತ್ರ ಮಾತಾಡ್ತೀನಿ, ಅದೇನು ಮಾಡ್ಬೇಕು ಅದನ್ನ ಮಾಡಿ ತೋರಿಸ್ತೀನಿ ಅವ್ರ ಎದುರಿಗೆ. ನೀನು ಹೆದ್ರುಕೋಬೇಡ, ಹ್ಞೂ ಸುಮ್ಮನಿರು, ಕೆಲಸ ಮಾತ್ರ ಹೋಗಲ್ಲ ನಿಂದು. ಸಸ್ಪೆಂಡ್ ಮಾಡಿ ಇಷ್ಟೇ ಅಂತ ಟೈಮ್ ಇರುತ್ತೆ. ಒಂದೇ ಸತಿ ಯಾರಿಗೇನು ಫಸ್ಟ್ ಒಂದೇ ಸತಿ ಇದು ಮಾಡೋಕ್ಕಾಗಲ್ಲ. ಏನು ಅವರು ಎದುರಿಸ್ತಾರೆ ಅಂತ ನೀನೇನು ಹೆದ್ರ್ಕೊಂಬಕ್ಕೆ ಹೋಗ್ಬೇಡ. ನನಗೆ ಗೊತ್ತು ಅದು ಏನಾಗಬೇಕೋ ಅದೇ ಆಗೋದು. ಯಾರಿಂದಲೂ ಏನೂ ಮಾಡೋಕ್ಕಾಗಲ್ಲ, ನಾನು ಮಾಡಿ ತೋರಿಸ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ.
ಸರಿ ಆಯಿತು ಲೆಪ್ಪು, ಯಾವ ಕೆಲಸ ಮಾಡಿದ್ರು ಹುಷಾರಾಗಿ ಮಾಡು. ಇವಾಗ ಎಲ್ಲ ಕಡೆ ನಮ್ಮ ಮೇಲೆ ಐತೆ ಕಣ್ಣು, ಎಲ್ಲ ಗೋಡೆಗೂ ಎಲ್ಲ ಕಿಟಕಿಗೂ ಎಲ್ಲ ಕಣ್ಣು ಕಿವಿ ಬಾಯಿ ಎಲ್ಲ ಬಂದಿರ್ತವೆ, ಎಲ್ಲ ಕೇಳಿಸ್ಕೊಂಬವು ಎಲ್ಲ ಇರ್ತವೆ. ಅದಕ್ಕೇ ಯಾರು ಎಲ್ಲಿ ಬೇಕಾದ್ರೂ ಕೆಟ್ಟದ್ದು ಮಾಡೋಕೆ ನೋಡ್ತಿರ್ತಾರೆ, ಕಂಡುಹಿಡಿಯೋಕೆ ನೋಡ್ತಿರ್ತಾರೆ, ಹಿಂಗೆ ಮಾಡೋಕೆ ಮೋಸ ಮಾಡೋಕೆ ನೋಡ್ತಿರ್ತಾರೆ. ಏನೇ ಮಾಡಿದ್ರು ನೀನು ಭಾಳ ಹುಷಾರಾಗಿ ಮಾಡು. ಮತ್ತು ನಾವು ಇರೋ ದುಡ್ಡು ಕಳ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ಹ್ಞೂ ಅದಕ್ಕಾಗಿ ದುಡ್ಡು ಐತೆ ಅಂತೇಳಿ ಸುಮ್ಮನೆ ಖರ್ಚು ಮಾಡೋದು ಸುಮ್ಮನೆ ಒಳ್ಳೇದಲ್ಲ. ಇವಾಗ ನಾವು ಚೆನ್ನಾಗಿ ಇಟ್ಕೊಂಡು ಹೋಗೋದು ನೋಡ್ಬೇಕಷ್ಟೇ. ಹ್ಞೂ ನೋಡು, ಇನ್ಮೇಲಿಂದನ ನೀನು ಹುಷಾರಾಗಿ ಕೆಲಸ ಸ್ಟಾರ್ಟ್ ಮಾಡು ಅಷ್ಟೇ. ಹ್ಞೂ ಇವ್ರ ಹತ್ರ ಮಾತಾಡ್ದ ಸಾಹೇಬ್ರ ಹತ್ರ.
ಕಾಲು ಇಟ್ಕೊಂಡು, ಹ್ಞೂ ನನ್ನ ಮಗಳು ಕಾಲು ಇಟ್ಕೊಂಡ್ಲು, ಸಾ ಹಿಂಗೆ ಮಾಡಬೇಡ್ರಿ ಸಾ, ಏನೋ ಮಾಡಿ ನನ್ನ ಗಂಡನ ಕೆಲಸ ಮತ್ತೆ ವಾಪಸ್ ಕೊಡಿಸ್ರಿ ಅಂತ ಕಾಲು ಹಿಡ್ಕೊಂಡ್ಲು. ಅದಕ್ಕೇ ಕೊಡಿಸ್ತೀನಿ ಅಂತ ಹೇಳವ್ರಿ. ಹ್ಞೂ ನೀನೇನೇನೋ ತಲೆ ಕೆಡಿಸ್ಕೊಬೇಡ ಕಣಪ್ಪ. ಹ್ಞೂ ಅವಳೆಲ್ಲ ಹೇಳಿ ಮಾತಾಡೋಳೆ ಅಂದಮೇಲೆ ಮಾಡಿಕೊಡ್ತಾಳೆ. ಹ್ಞೂ ಅಷ್ಟೇನೆ, ಇನ್ನು ಧೈರ್ಯವಾಗಿರು. ಹ್ಞೂ ನೀನೇನೇ ಹೆದ್ರಿಕೊಂಬಕ್ಕೆ ಹೋಗ್ಬೇಡ, ನೀನು ನಾಳೆ ನಾಡ್ದ ಕೆಲಸ ಆಗುತ್ತೆ. ನಿನ್ನ ಬಿಡಿಸ್ಕೊಂಡು ಹೋಗೋದನ್ನು ಬಿಡಿಸ್ಕೊಂಡು ಹೋಗ್ತಾಳೆ. ಅದೇ ಅದನ್ನೇ ದುಡ್ಡು ಕಟ್ಟಿರ ಹಂಗೆ ಬಿಡ್ತೀರ ಅಂತಲೂ ಕೇಳಬೇಕಾದಿಲ್ಲ. ಹ್ಞೂ ಅದಕ್ಕೂ ಎಲ್ಲ ಕಟ್ಟಿಸ್ಕೊಂಡು ಬಿಡ್ತಾರೆ ಅಂತ ಹೇಳಿ ಒಂದಿಷ್ಟು ಇವ್ರಿಗೂ ಒಂದಿಟ್ಟು ಕೈಯ ಕಿಕ್ಕರ್ ಬಿಟ್ಟು ಕಳಿಸ್ತಾರತ್ತ. ಹ್ಞೂ ಇನ್ನೇನು ಮಾಡೋದತ್ತ. ರಾಮನ್ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಹೋಗ್ತೀನಿ, ಮತ್ತೆ ನನ್ನ ಕೆಲ್ಸಕ್ಕೆ ಸೇರಿಸೇ ಸೇರಿಸ್ತೀನಿ. ಭೂಮಿ ಆಯುಷು ಅವ್ರ ಎದುರಿಗೆಲ್ಲ ನನ್ನ ಗಂಡ ಮತ್ತೆ ಕೆಲ್ಸಕ್ಕೆ ಹೋಗೇ ಹೋಗ್ಬೇಕು. ಕೆಲಸ ಕಳ್ಕೊಬಿಟ್ರೆ ನಮ್ಗೆ ಎಷ್ಟು ಶೇಮ್ ಆದಂಗೆ ಆಗುತ್ತೆ. ನನ್ನ ಮ್ಯಾನೇಜರ್ ಹತ್ರ ಎಲ್ಲ ಮಾತಾಡಿ ನಾನು ಕೆಲಸ ಮಾಡೇ ಮಾಡ್ತೀನಿ. ನೋಡ್ತಾ ಇರೋದು ಎಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ, ನೋಡ್ತಾ ಇರಿ. ನೀನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.